ಕಣಕೋಣದ ಸಮೀಪ ಇರುವ ಕಾಬೋ ಡಿ ರಾಮಾ ಕೋಟೆಗೆ ಬಂದಿದ್ದೇನೆ. ಈ ಕಾಬೋ ಡಿ ರಾಮಾ ಕೋಟೆ ಇದು ಸುಂದರು ಆಳ್ವಿಕೆಯನ್ನು ನಡೆಸ್ತಾ ಇದ್ರು 1763ರ ಸುಮಾರಿಗೆ ಅಂತ ತಿಳಿದು ಬರ್ತದೆ. ಅದು ನಂತರದಲ್ಲಿ ಪೋರ್ಚುಗೀಸರು ಈ ಕೋಟೆಯನ್ನು ವಶ ಮಾಡಿಕೊಂಡರು. ಈ ಕೋಟೆ ಈ ಒಂದು ನಾವು ಹೇಳುವಂತಹ ಜಂಬಿಟ್ಟಿಗೆಯಿಂದ ಕಟ್ಟಿರುವಂತಹ ಕೋಟೆ, ಸುಮಾರಷ್ಟೆಲ್ಲ ಅವಶೇಷಗಳಿದ್ದಾವೆ. ಆಮೇಲೆ ಈ ಕಡೆಗೆ ಚರ್ಚ್ ಕೂಡ ಇದೆ. ಕೆಲವೊಂದು ಪಳೆಯುಳಿಕೆಗಳನ್ನು, ಅಳಿದುಳಿದ ಭಾಗಗಳನ್ನು ನಾವಿಲ್ಲಿ ನೋಡಲಿಕ್ಕೆ ಸಾಧ್ಯ ಇದೆ. ಈ ಕೋಟೆಯನ್ನು ಭಗವಾನ್ ಶ್ರೀರಾಮನ ಹೆಸರಿನಿಂದ ಗುರುತಿಸೋದಕ್ಕೆ ಕೂಡ ಕಾರಣ ಇದೆ. ಭಗವಾನ್ ಶ್ರೀರಾಮನು ತನ್ನ 14 ವರ್ಷಗಳ ವನವಾಸವನ್ನು ಕಳೆಯುವಂತಹ ಸಂದರ್ಭದಲ್ಲಿ ಈ ಕೋಟೆಯ ಭಾಗದಲ್ಲಿ ಬಂದು ವಾಸವಾಗಿದ್ದ, ಸೀತೆಯ ಜೊತೆಗೆ ಬಂದು ಇಲ್ಲಿ ತಂಗಿದ್ದ ಎಂಬಂತಹ ಪ್ರತೀತಿ ಕೂಡ ಇದೆ. ಆದ್ದರಿಂದಲೇ ಈ ಕೋಟೆಯನ್ನು ಹಿಂದೂ ರಾಜರುಗಳ ಆಳ್ವಿಕೆಯ ಕಾಲದಲ್ಲಿ ರಾಮ್ ಕಿಲ್ಲಾ ಎಂದು ಕೂಡ ಕರೆಯಲಾಗ್ತಿತ್ತು. ಅದರ ನಂತರದಲ್ಲಿ ಇದಕ್ಕೆ ಸಾವಿರಾರು ವರ್ಷಗಳ ಇತಿಹಾಸ ಕೂಡ ಇದೆ ಅಂತ ಹೇಳಲಾಗ್ತದೆ. ಪಶ್ಚಿಮ ಭಾರತದ ಕೋಟೆಗಳಲ್ಲೆಲ್ಲ ಅತ್ಯಂತ ಹಳೆಯ ಕೋಟೆ ಇದು ಅಂತ ಕೂಡ ಹೇಳಲಾಗ್ತದೆ. ಅದೇ ರೀತಿಯಲ್ಲಿ ಅದರ ನಂತರದಲ್ಲಿ ಸುಂದರ ಆಳಿದರು. ಸುಂದರ ಆಳ್ವಿಕೆ ನಂತರ ಈ ಕೋಟೆ ಪೋರ್ಚುಗೀಸರ ವಶ ಆಯಿತು. ಪೋರ್ಚುಗೀಸರು ಈ ಕೋಟೆಯಲ್ಲಿ ಹಲವಾರು ಕಾಲ ತಂಗಿದ್ದರು ಮತ್ತು ಅವರು ಇದನ್ನು ಸೆರೆಮನೆಯನ್ನಾಗಿ ಕೂಡ ಬದಲಾಯಿಸಿದರು. ಹಾಗೂ ಆಹಾರ ಧಾನ್ಯಗಳನ್ನು ಸಂಗ್ರಹಿಸಿಡಲಿಕ್ಕೆ ಕೂಡ ಈ ಕೋಟೆಯನ್ನು ಬಳಸಿಕೊಳ್ತಾ ಇದ್ದರು. ಅದೇ ರೀತಿಯಲ್ಲಿ ಈ ಭಾಗದಿಂದ ಹೋದರೆ ಸುಂದರವಾದಂತಹ ಪರಿಸರ ಮತ್ತು ಸಮುದ್ರವನ್ನು ಕೂಡ ನಾವು ನೋಡಲಿಕ್ಕೆ ಸಿಗ್ತದೆ. ಆದ್ದರಿಂದ ಈ ಕೋಟೆಗೆ ಕಾಬೋ ಡಿ ರಾಮ, ಕಾಬೋ ಅಂದರೆ ಕೇಪ್ ಅಂತ ಅರ್ಥ ಪೋರ್ಚುಗೀಸ್ ಭಾಷೆಯಲ್ಲಿ. ಅಂದರೆ ಇದು ಒಂದು ದ್ವೀಪದ ಹಾಗೆ ಇರೋದ್ರಿಂದ ಇದನ್ನು ಕಾಬೋ ಎಂಬುದಾಗಿ ಪೋರ್ಚುಗೀಸರು ಕರೆದರು ಎಂಬುದಾಗಿ ನಮಗೆ ಆಧಾರಗಳು ಸಿಗ್ತವೆ.